ಫಸ್ಟ್ ಆಫ್ ಆಲ್ ಅದು ನೋಡ್ರಿ.
ಒಂದ್ ಸ್ವಲ್ಪ ಮೆತ್ತಗೆ ಕೈಯಲ್ಲಿ ಇದ್ ಮಾಡ್ಬಿಟ್ಟು ನೋಡು.
Pepper fry is getting ready.
ನೋಡಿ ಗೈಸ್,
ಒಂದ್ ಪೀಸ್ ಎತ್ಕೊಂಡ್ ಕೈಯಲ್ಲಿ ಇದ್ ಮಾಡಿ ನೋಡು.
ಆ ತಿಂತಾ ಇದ್ರೆ ಚಟಪಟ ಚಟಪಟ.
one more one more. Guys, Manisha aunty ಅವ್ರ ಮನೆಗೆ ಬಂದಿದ್ದೀವಿ.
ಆಂಟಿ.
ಆಂಟಿ ಇಲ್ಲ, ಏನೂ ಇಲ್ಲ, ಬಾ.
ಮನೀಷಾ ಹೊಸ ಮನೆಗೆ ಬಂದಿದ್ದಾಳೆ ಅವಳು.
ಹಾ
ತುಂಬ ಫ್ಲಾಲೆಸ್ ಆಗಿದೆ, ಒಂದು ನೀಟ್ ಬೇಸ್ ಕೊಡುತ್ತೆ. ಯಾವ್ದೇ ಮೇಕಪ್ ಮಾಡಿಕೊಂಡ್ರೆ ನಾವು ಜಸ್ಟ್ ಇದು ಮಾಡಿಕೊಂಡ್ರೆ ಸಾಕು.
ಇಲ್ಲೇ ಕುತ್ಕೊಂಡ್ ಮಾಡ್ದೀಪು ನೀನ್ ನೆಕ್ಸ್ಟ್ ವಿಡಿಯೋಸ್ ಎಲ್ಲ.
ಹ್ಞೂ ಸರಿ ವಾಣಿ.
ಸಿಂಪಲ್ ಮೇಕಪ್ಗೆಲ್ಲ ಈ ಥರ ಓವರಾಗಿ ಪಿಂಕಿಯಾಗಿ ರೆಡಿ ಆಗೋಕ್ಕೆ ಇಷ್ಟ ಇಲ್ದಿರೋರಿಗೆ ಇದು ಒಂದು ಒಳ್ಳೆ ಫಿನಿಶಿಂಗ್ ಕೊಡುತ್ತೆ.
ಇವಾಗ ಕೆಳಗೆ ಕುತ್ಕೊಂತೀಯಲ್ಲ, ನೋಡು, ಹೈಲೈಟ್ ಆಗಿ ಕಾಣಿಸ್ತಿದೆ.
ನನಗಿದು ತುಂಬಾ ಇಷ್ಟ. ಪರ್ಸ್
ಫೈನಲಿ ಕಂಪ್ಲೀಟ್ ಮಾಡಿದ್ವಿ. ತುಂಬ ಟೈಮ್ ತೊಗೊಂತು, ಬಟ್ ಸ್ಟಿಲ್ ವರ್ತ್ it ಅನಿಸ್ತು. ಚೆನ್ನಾಗಾಗಿದೆ ಇದು. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾವು ಏನಂತ ಪ್ಲ್ಯಾನ್ ಮಾಡಿದ್ರು ಅಂತಂದರೆ, ಒಂಥರ ಚಿಕ್ಕ ಪಾರ್ಟಿ ಮಾಡೋಣ ಅಂದ್ಕೊಂಡಿದ್ದೀವಿ. ಎಲ್ಲ ಕುಕ್ಕಿಂಗ್ ಎಲ್ಲ ಮಾಡಿ. So yes, we are going. Vani ಬರ್ತಾಳೆ ಇವತ್ತು. ನನ್ನ ಗಾಡಿಯಲ್ಲಿ ಹೋಗಲ್ಲ ಇವತ್ತು, ವಾಣಿ ಗಾಡಿಯಲ್ಲಿ ಹೋಗ್ತೀವಿ. Let's go. ಏನಕ್ಕೆ ಚಿಕನ್ ಅಂಗಡಿಗೆ ಬಂದಿದ್ದೀವಿ ಗೈಸ್, ಚಿಕನ್ ತಗೊಳ.
ಏನು ನಾನು ಫಸ್ಟ್ ಟೈಮು
ವಾಣಿನೂ ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್ ಆಲ್ಮೋಸ್ಟ್. ನಾನು ಬಂದಿಲ್ಲ ಅವತ್ತು. ರೇಷನ್ ಅಂಗಡಿಗೆ ಬಂದಿದ್ದೀವಿ ಗೈಸ್. ರೇಷನ್ ಎಲ್ಲ ತಗೊಂಡು, ಚಿಕನ್ ತೊಗೊಂಡಿದ್ದೀವಿ, ಮಸಾಲಾಸು ಎಲ್ಲ ತಗೊಂಡು ರೆಡಿ ಆಗಿದ್ದೀನಿ. ನಾನು ಮನೆಯಿಂದನೇ ಮೋಮೋಸ್ ಚಟ್ನಿ ಮಾಡ್ಕೊಬಂದ್ಬಿಟ್ಟಿದ್ದೀನಿ.
ತೆಗೆದು ತೋರಿಸ್ತೀರಿ ಮನೆಗೆ ಹೋದ್ಮೇಲೆ.
ಆಮೇಲೆ ಮನೆಗೆ ಹೋದ್ಮೇಲೆ. ಗೈಸ್, ಮನೀಷಾ ಆಂಟಿ ಅವ್ರ ಮನೆಗೆ ಬಂದಿದ್ದೀವಿ.
ಆಂಟಿ,
ಆಂಟಿ ಇಲ್ಲ, ಏನೂ ಇಲ್ಲ, ಬಾ.
ಮನೀಷಾ ಹೊಸ ಮನೆಗೆ ಬಂದಿದ್ದಾಳೆ ಅವಳು.
ಹಾ
ಹಾಲು ಉಟ್ಸೋ ದಿವಸ ಕರ್ದಿದ್ಲು, ನಾವು ಬಂದಿಲ್ಲ.
ಕರ್ದಿಲ್ಲ ಗೈಸ್ ಇವಳು.
ಇವಳು ಕರ್ದಿಲ್ಲ.
ಟು ಬಿ ಫ್ರ್ಯಾಂಕ್, ಕರ್ದಿಲ್ಲ ಅವಳು.
ಹೌದು,
ಏ, ಕರ್ದಿಲ್ಲ ನಿನ್ ಕಾಜು.
ಕರ್ದಿಲ್ಲ.
ಕರ್ದಿಲ್ಲ ಗೈಸ್. Where is bro?
Is there. Is working. Hello.
ಚೆನ್ನಾಯ್ತಲ್ಲ guys ಮನೆ.
ಇವಾಗ Hi bro.
Hi bro. ಇವರೇ ನೋಡಿ ಮನೀಷಾ ಅವ್ರ ಹಸ್ಬೆಂಡು.
ಯಾರು ನೋಡಿಲ್ವಾ?
ನೋಡಿದಾರಲ್ಲ.
ನೀವು ಹೇಳ್ತಲ್ ನೋಡು. ಹಾಯ್ చెప్పು.
ಅವ್ರು ವರ್ಕ್ ಮಾಡ್ತಾ ಇದ್ದಾರೆ.
చెప్పు.
ಹ್ಮ್ ಸರಿ. ಇವಾಗ ಇದು ಕಿಚನ್ ಟೂರ್ ನೋಡಿ ಗೈಸ್, ನಮ್ದೇ.
ಇವಾಗ ಕಿಚನ್ ನಮ್ದೇ.
ಇವಾಗ ಚಿಕನ್ ಎಲ್ಲ ಮಾಡೋದು ಇವಾಗ.
ಇಂದ ಇದು
ಇವಾಗ ನಮ್ದೇ ಕುಕ್ಕಿಂಗ್.
ದೀಪುನೇ ಕುಕ್ಕಿಂಗ್.
ಕುಕ್ಕಿಂಗ್ ಕುಕ್ಕಿಂಗ್ ಒಂದು ಕಲ ಕಲಕಟ್ಮ ಏನದು ಹೇಳು?
ಕುಕ್ಕಿಂಗ್ ಮಾಡೋದಕ್ಕೂ ಒಂದು ಕಲೆ ಇರಬೇಕು.
ಅಲ್ಲ, ಕಲಾತ್ಮಕವಾದ ಕುಸುರಿ, ಅದನ್ನ ಮಾಡಿರುವವರು ಅದಕ್ಕೆ ಜೀವ ತುಂಬುತ್ತಾರೆ.
ಓ, ಏನೋ ಎಲ್ಲಿ ಬಯಟಾಡ್ತಿದ್ದಲ್ಲ.
ಅದೇ ಫಿಲಮ್ ಹೇಳ್ತಾರಲ್ಲ ರಶ್ಮಿಕಾ, ಆ, ಗಣೇಶ್ ಫಿಲಮ್ ಮಗ.
ಹೌದಾ? ಹೌದಾ? ಏನು?
ಅವ್ರು ಅಡ್ಗೆ ಮಾಡ್ಬಿಟ್ಟು ಅವನ್ಕ.
ಓ, ಕರೆಕ್ಟ್ ಕರೆಕ್ಟು.
ಅದು ಹ್ಞೂ ಸಾಕು.
ಸಾಕ?
ಏ ಇನ್ನೂ ಬೇಕಾಗಿತ್ತು, ನಾನು ತತ್ತೀನಿ ಬಿಡು ಹೋಗಿ.
ಹೆಲ್ಪಿಂಗ್ ಮನೀಷಾ. ನಾನು ಜಸ್ಟ್ ವಿಡಿಯೋ.
ಈ ತತ್ತಿನ ಬಿಡು, ನಾವ್ ಇಬ್ರು ಹೋಗಿ, ಇಲ್ಲೇ ಐತೆ ಶಾಪು.
ಇವಾಗ ಹೆಂಗೋ
ಹ್ಞೂ ಯಾಕಂದರೆ ಇದಕ್ಕೆಲ್ಲ ಬೇಕಾಗ ಹಾಂ ಅದು ಬೇಕು, ಅದು ನಾನು ನೆಕ್ಸ್ಟ್ ಕೊಟ್ಕೊತೀನಿ.
ಹಾ, ಇನ್ನೇನು ಇದು ಬೇಕಾ?
ಚಟ್ನಿ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಚಟ್ನಿ ಓಪನ್ ಮಾಡುವಣಿ
ಹ್ಞೂ ಚಟ್ನಿ ತೋರಿಸ್ತೀನಿ ಅಂತಂದ ಅಂದಲ್ಲ.
ವಾಣಿ ತೋರಿಸ್ತಾರೆ ನೋಡಿ.
This spicy also is there.
ಹಾಂ, ಇಲ್ಲೇ ಐತೆ.
Then what you want? Biryani masala is there, garam masala is there.
ಇದೆ ಅರ್ಶಿನ ಪುಡಿ ಒಂಚೂರು.
ಇಲ್ಲ ಐತೆ.
ಇದೇ ದೀಪು ಮನೆಯಿಂದ ಚಟ್ನಿ ಮಾಡ್ಕೊಂಡು ನೋಡು, ಎಷ್ಟು sweet, so sweet of you Deepu, ಇಷ್ಟು ಡೆಡಿಕೇಶನ್.
Thank you.
ನಿನ್ನಂಥ ಫ್ರೆಂಡ್ ಪಡೆಯಕ್ಕೆ ನಾವು ಪುಣ್ಯ ಮಾಡಿದ್ರಿ. ಅದೇ ನಾನು ಕಾಮಿಡಿಗೆ ಹೇಳ್ತಾ ಇಲ್ಲ, ಅದೇ seriously Deepu is the best ಅಲ್ಲ ಮನಿ?
Oil, oil you want no? ಆಲ್ವೇಸ್.
ಬೆಸ್ಟ್.
ಇವಳು ಸುಮ್ ಸುಮ್ಮನೆ ಹೇಳ್ತಾರೆ ಗೈಸ್, ಆಲ್ವೇಸ್ ಅಂತ ಹುಡ್ಕ ನಾನು ಅಂದ್ರೆ ಆಗಲ್ಲ.
ಏ ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ ಇವಳು.
ಹಾ,
ಆಯಿಲು ನೆಕ್ಸ್ಟ್ ಏನ್ ಬೇಕು?
ಅಷ್ಟು ನಾನೇ ಮಾಡಿದ್ದು, ದೀಪು ಏನು ಮಾಡ್ತಾ ಇಲ್ಲ.
ದೀಪು, ಟೊಮೆಟೊ ಎಷ್ಟು ಬೇಕು?
ಒಂದು ತ್ರೀ ಎಲ್ಲ ಮಾಡಿದ್ ನಾನು, ಪೋಸ್ ತಗೊಂತಾರದ್ ನಮ್ಮ ವಾಣಿ.
ತ್ರೀ ಅಂತ.
ನಾನೇ ಮಾಡಿದ್ದು.
ಇವರು ಅಂಗಡಿಗೆ ಹೋಗಿದ್ರು ಗೈಸ್, ನಾನು ಒಬ್ಳೇ ಮಾಡ್ತಾ ಇದ್ದೆ.
ಹೌದು, ದೀಪನ್ ಬಿಟ್ಬಿಟ್ಟು ಹೋಗಿದ್ವಿ ನಾವು.
Okay, cooking is going on.
This is what
Paneer, ಅಯ್ಯೋ pepper Dry pepper
pepper fry. Pepper.
Per per per.
ನಮ್ಮ ವಿಡಿಯೋಗೆ ಯಾರು ಜಾಯ್ನ್ ಆಗಿದ್ದಾರೆ? ಚಾರು. ಹಾಯ್ ಚಾರು. ಇವಾಗ ಅಳ್ತಾಳೆ ದೀಪು.
ಸೀನೇ ಇಲ್ಲ.
ಈರುಳ್ಳಿ ಅಭ್ಯಾಸ ಅಲ್ಲ ದೀಪುಗೆ.
ಈರುಳ್ಳಿ ಕಟ್ ಮಾಡ್ತಾ ಇದೆಯಲ್ಲ,
ನಂಗೆ ಅಭ್ಯಾಸ ಇಲ್ಲ.
ಮತ್ತೆ ನನಗೆ ಬರುತ್ತೆ.
ಓ ಹಸಿಟ್ಟು ಕಲ್ಸೋರೊಬ್ರು, ವಾಣಿ ಕೊತ್ಮೀರಿ
ನನಗೆ ಎಷ್ಟು ದೊಡ್ಡ ಕೆಲಸ.
ಕೊತ್ಮೀರಿ ಬಿಡ್ಸೋದು ಕೊಡ್ತಿದ್ದೀರಿ.
ಇಲ್ಲ
ಇಲ್ಲ ಇಲ್ಲ, ಏನಾಯ್ತು?
ನಾನು ಅದು ಹಾಕಕ್ ಹೋದೆ. ಸಾಕಾ?
ಹ್ಞೂ ಸಾಕು. ಚಪಾತಿ ಮಾಡ್ಕೊಳೋಣ ಅಂತ ಅದ್ರೊಳಗೆ ಏನೈತೆ ಫಸ್ಟ್ ಆಫ್ ಆಲ್ ಅದು ನೋಡ್ರಿ.
ಇರು ಹಂಗೆ. ಒಂದ್ ಸ್ವಲ್ಪ ಮೆತ್ತಗೆ ಕೈಯಲ್ಲಿ ಇದ್ ಮಾಡ್ಬಿಟ್ಟು ನೋಡು.
Pepper fry is getting ready.
ನೋಡಿ ಗೈಸ್,
ಒಂದ್ ಪೀಸ್ ಎತ್ಕೊಂಡ್ ಕೈಯಲ್ಲಿ ಇದ್ ಮಾಡಿ ನೋಡು, ಗೊತ್ತಾಗ.
ಆ ತಿಂತಾ ಇದ್ರೆ ಚಟಪಟ ಚಟಪಟ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಇದೇನ್ ದೀಪು?
ಇದು ಚಿಕನ್ ಫ್ರೈ ರೆಡಿ ಆಗ್ತಾ ಇದೆ ಇಲ್ಲಿ ನನ್ನ ಸ್ಟೈಲಲ್ಲಿ.
ಓಕೆ,
ನಾವೆಲ್ಲ ಸುಮ್ಮನೆ ನಿಂತ್ಕೊಂಡಿರೋದು.
ಪಾಪ ಸೆಕೆ ಎಲ್ಲ.
ನೋಡಿ ಸೆಕೆ ನೋಡಿ. ಈಗ ಬೆಂದೈತೆ ನೋಡಿ, ಒಂದು ಪ್ಲೇಟ್ ಇಂದರೆ ಒಂದು ಬೋಲು
ಏ ನಾನ್ ತಿನ್ನಲ್ಲಪ್ಪ. ಏ ಕೈಯಲ್ಲಿ ನೀನೇ ಮುಟ್ ನೋಡ್ ಹಂಗೆ. ಬೆಂದಿರ್ತದ ದೀಪು. ಏ ಇನ್ನ ಬೆ ಇನ್ನ ಬೆಂದ್ಬೇಕು ಬೆಂದ್ಬೇಕು.
ಇಂದ ನೋಡ್ರೆ, ತಿನ್ಮುಟ್ ನೋಡ್ರಿ, ತಿನ್ ನೋಡ್ರಿ ನೋಡಿ.
ಪಾಪ ಸುಸ್ತಾಗಿ ನೀರು ಕುಡಿಸ.
ಏನೋ ಶೆಕೆ ಆಗ್ತೈತಿ, ಬೇಯ್ತಾ ಇದ್ರಿ.
ಅಬ್ಬೆ ಅಲ್ಲೇ ಮಾಡ್ತಾ ಇದೆಯಲ್ಲ ಅದಕ್ಕೆ.
ಹ್ಞೂ ವಿಂಡೋ ಇನ್ನೂ ಓಪನ್ ಮಾಡ್ತೀನಿ. ಚೆನ್ನಾಯ್ತಾ?
ಮೋಮೋಸ್ ಮಾಡೋಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾಳೆ. ಯಾರು ಚಾರು ಕಳ್ಸಿದ್ದು?
ಇಲ್ಲ ಇಲ್ಲ, ಮನುಷ್ಯ ಕಲ್ಸಿದ್ದು.
ಒಂದು ಹತ್ತು ಕ್ವಶನ್ ಕೇಳಿ ಕಳ್ಸಿದ್ದಾರೆ.
ಸರಿ ಕಟ್ ಮಾಡು. ಮಾತ್ ಮಾತಿಗೂ ಎಣ್ಣೆ ಹಾಕ್ಲಾ ಎಣ್ಣೆ ಹಾಕ್ಲಾ ಅಂತ ಕೇಳ್ತಾ ಇದ್ರು.
ನೀನೇನು ಕಮ್ಮಿನಾ? ಮಿಕ್ಸಿ ರುಬ್ಬೇಕಾದ್ರೆ ತಿಕ್ಕ ಅದು ಇದು ಮೋಮೋಸ್ಗೆ ಚಿಕನ್.
ಹ್ಞೂ, ಸಾಕು ಸಾಕು. ಸೊ ಮೋಮೋಸ್ ಮಾಡ್ತಾ ಇದೀವಿ, ಚಿಕನ್ ಪೆಪ್ಪರ್ ಡ್ರೈ ಮಾಡ್ತಾ ಇದೀವಿ ಆ್ಯಂಡ್ ಚಿಕನ್ ಫ್ರೈ ಮಾಡ್ತಾ ಇದೀವಿ, ಚಪಾತಿ ಮಾಡ್ತಾ ಇದೀವಿ. ಇಷ್ಟು ಮಾಡ್ತಾ ಇದೀವಿ ಐಟಮ್ಸು. ಸೊ ಇಲ್ಲಿ ಪೆಪ್ಪರ್ ಡ್ರೈ ಸಕ್ಕದಾಗಿ ರೆಡಿ ಆಗಿದೆ. ಯಮ್ಮಿ ಯಮ್ಮಿ.
ನೋಡಿ ನೋಡಿ ಹೆಂಗಿದೆ ಯಪ್ಪ.
ಪೆಪ್ಪರ್ ಡ್ರೈ ರೆಡಿ ಆಗಿದೆ ಇಲ್ಲಿ. ಆ್ಯಂಡ್ ಇಲ್ಲಿ ಚಿಕನ್ ಫ್ರೈ. ಇದು ಇನ್ನೂ ಚಿಕನ್ ಹಾಕಬೇಕು.
ಹಾಕಿಕ್ಬೇಕು.
ಅದು ಸ್ವಲ್ಪ ಕುಕ್ ಆಗಲಿ ಅಂದ್ಬಿಟ್ಟು, ಹಸಿ ವಾಸನೆ ಎಲ್ಲ ಹೋಗ್ಲಿ ಅಂದ್ಬಿಟ್ಟು ಕುಕ್ ಮಾಡ್ತಾ ಇದ್ದೀನಿ. ಇವಾಗ ಮೋಮೋಸ್ ರೆಡಿ ಮಾಡ್ಕೊಳ್ತೀನಿ ಅಷ್ಟೊತ್ತಿಗೆ. ಸೊ ಇವಾಗ ಚಿಕನ್ ಹಾಕ್ತಾ ಇದ್ದೀನಿ. ಸೊ ರೆಸಿಪಿ ನಿನ್ನೆ ಯಾವಾಗೂ ನಾನು ಶೇರ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಅದು ನನ್ನ ಚಾನಲ್ನಲ್ಲಿ ಇರುತ್ತೆ. ಟೈಮ್ ಇಲ್ಲ ಅಷ್ಟೊಂದಕ್ಕೆ, ಅದಕ್ಕೆ ಮಾಡ್ಕೊಂಡು ತಿನ್ಬೇಕಲ್ವಾ?
ಹ್ಮ್
ಚೆಲ್ಬಿಡೋಣ ಅಷ್ಟೇ ಗೈಸ್.
ಕೊಂಚ ಸಾಲ್ಟು.
ಫಟಾಫಟ್ ರೆಡಿ ಆಗುತ್ತೆ ಅಷ್ಟೇ. ಮಾಡಿ ಮಾಡೋ ವಿಡಿಯೋ ನೋಡೋ.
ಏ ಎಂತ ನೋಡು, ಇಷ್ಟು ತಾನೆ?
ಹ್ಞೂ, ಸ್ವಲ್ಪ ಹಾಕು ಸಾಕು.
ಹಿಂಗೆ ಚೂರು ಹಾಕು.
ಇದು ಕೊಂಚ ఎక్కువ.
ಹಾಕಿದ್ದಾರೆ ಬಿಡು ಮೋಮೋಸ್.
ಇದಕ್ಕೆ ಚಿಕನ್ನ ಮಿಕ್ಸಿ ಮಾಡಿ ಹಾಕಿದ್ದೀವಿ, ಮತ್ತು ಉಪ್ಪು, ಖಾರ, ಕ್ಯಾಬೇಜ್ ಅಷ್ಟೇ.
ಓಕೆ, ಇದು ನೆಕ್ಸ್ಟ್ ಚಪಾತಿ
ಕೊಡು. ನೆಕ್ಸ್ಟ್ ಇವಾಗ ಮೋಮೋಸ್ ಮಾಡೋದು.
ನಾನು ಅಲ್ಲೇ ಹಿಂಗ್ ಮಾಡೋದು, ನಾನು ಮಾಡ್ತೀನಿ ಬಾ.
ಮೋಮೋಸಾ? ಓಕೆ.
ಹ್ಞೂ,
ಇನ್ನೂ ಬೇಯ್ಬೇಕಾಗುತ್ತೆ.
ಹ್ಞೂ, ಹೇಳು, ಏನೋ ಹೇಳ್ತಿದ್ದಲ್ಲ.
ಚಪಾತಿ ಮಾಡ್ತಾ ಇದ್ದೀವಿ.
ಹಾಂ.
ಇಲ್ಲ, ಮೋಮೋಸ್ ಫಸ್ಟ್ ಇಡ್ಬಿಡ್ಲಾ? ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಹ್ಞೂ, ಹಾಂ, ಮೋಮೋಸ್ಗೆ ಮಾಡಿಬಿಡು.
ಫಸ್ಟ್ ಮೋಮೋಸ್ ತಿಳ್ಬಿಡು, ಅವ್ಳು ಎತ್ಕೊಂಡ್ ಬರ್ತಾಳಲ್ವಾ, ಅವಾಗ ಇಕ್ಬಿಟ್ರೆ ಅದಾಗ ಹೋಗುತ್ತೆ.
ಹ್ಞೂ, ಆಗೋಗುತ್ತೆ.
ಆಮೇಲೆ ಚಪಾತಿ ಇಟ್ಕೋಬೋದು.
ಚಪಾತಿಗೆ ಆಮೇಲೆ ಮಾಡ್ಕೊಳ್ಳೋಣ.
ಸರಿ.
ಯಾಕಂದರೆ ಚಪಾತಿ ನಾವು ಲಾಸ್ಟಲ್ಲಿ ಡಿಸೈಡ್ ಮಾಡಿ dish, extra dish.
ಹ್ಞೂ, Extra dish.
Momos main dish.
ಹ್ಞೂ, ಆ ಬ್ರೋ ತಿನ್ನಲ್ಲಂತೆ.
ಮೋಮೋಸ್ ತಿನ್ನಲ್ವಂತ?
ಹ್ಞೂ ಹ್ಞೂ, ಮೋಮೋಸ್ ಬೇಡ ಸಿಸ್ಟರ್ ಅಂತ.
Okay okay.
So ನಮ್ಮ ಚಾರು ಮತ್ತು ಮನೀಷಾ ಸೇರಿಕೊಂಡು ಹಸಿಟ್ಟನ್ನ ತುಂಬ ತೆಳ್ಳಗೆ ಕಲಿಸ್ಬಿಟ್ಟಿದ್ರು. ಅದು ನನಗೆ ಮೋಮೋಸ್ ಮಾಡೋಕ್ಕಾಗಲಿಲ್ಲ. ಒಂದು ಟ್ವೆಲ್ವ್ ಮೋಮೋಸ್ ಏನೋ ಮಾಡಿದ್ರಿ ಅಷ್ಟೇ. ಎಲ್ಲ ಮೆತ್ಕೊಳ್ತಾ ಇತ್ತು ಪ್ಲೇಟ್ಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದ್ವಿ. ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರು. ಅಲ್ಲಿಗೂ ನಾನು ಆ ಹಸಿಟ್ಟೆಲ್ಲ ಹಾಕಿ ತಿರ್ಗಾ ಮಿದ್ದಿದೆ, ಬಟ್ ನಥಿಂಗ್ ವರ್ಕ್ಡ್. ಅದಾದಮೇಲೆ ನಾವು ಎಲ್ಲ ರೆಸಿಪೀಸ್ ತುಂಬ ಚೆನ್ನಾಗಿ ಬಂದಿತ್ತು. ಚಿಕನ್ ಪೆಪ್ಪರ್ ಡ್ರೈ ಇರ್ಬೋದು, ಮತ್ತು ಚಿಕನ್ ಫ್ರೈ ಇರ್ಬೋದು, ರೋಟಿ ಮಾಡಿದ್ವಿ. ಈ ಹಸಿಟ್ಟು ಏನು ಕಲಸಿದ್ರು ಅದರಲ್ಲಿ ರೋಟಿ ಮಾಡಿಕೊಂಡೆ. ಸೊ ಸೂಪರಾಗಿ ಬಂದಿತ್ತು ಎಲ್ಲ ರೆಸಿಪೀಸ್ ಕೂಡ. ನಮ್ಮ ಫ್ರೆಂಡ್ಸ್ಗೂ ಕೂಡ ಅಷ್ಟೇ ತುಂಬಾ ಇಷ್ಟ ಆಯಿತು. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲ ತಿಂದರು, ಬಟ್ ನೋಡಿದಾಗ ಎಲ್ಲರ ಫೇಸ್ ಚೆನ್ನಾಗೇ ಇತ್ತು.
ಪ್ಲೇಟಲ್ಲಿ ಇಟ್ಕೊಂಡು ಕೈ
ನೋಡಿ ಗಾಯ್ಸ್, ನನ್ನ ವ್ಲಾಗ್ಸ್ ನೋಡ್ತಾ ಇದ್ದಾಳೆ ಮನೀಷಾ. Hello guys, welcome back to my channel Dee vlogs Kannada with ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
Hello guys, my channel Kannada. ಇವತ್ತಿನ ವ್ಲಾಗ್ ಅಲ್ಲಿ
ಇವತ್ತು ಹೊಸ್ತಡ್ಕು ನಮ್ಮಲ್ಲಿ ಬೆಳಗ್ಗೆನೆ ಬಿರಿಯಾನಿ ಮಾಡಿದ್ರು, ಮಟನ್ ಬಿರಿಯಾನಿ.
ಶರ್ಟ್ ಬ್ರೋ. ಸೊ ಇವ್ರು ಬಂದು ಮನೀಷಾ ಅವರ ಹಸ್ಬೆಂಡು. ಅವರು ಕೂಡ ಅಷ್ಟೇ ಮನೀಷಾಗೆ ತುಂಬಾ ಸಪೋರ್ಟಿವ್ ಆ್ಯಂಡ್ ತುಂಬ ಜೋವಿಯಲ್ ಆಗಿರ್ತಾರೆ ನಮ್ಮ ಜೊತೆ ಕೂಡ. ತುಂಬ ಖುಷಿ ಆಯಿತು ಅವ್ರು ನಮ್ಮ ಜೊತೆ ಆ ಥರ ಟೈಮ್ ಸ್ಪೆಂಡ್ ಮಾಡಿದ್ದು.
My channel Dee vlogs Kannada. ಇವತ್ತು ನಾನು ಡೈಲಿ ವ್ಲಾಗ್
ಇನ್ನೊಂದ್ಸತಿ ರಶ್ ನೀವೆಲ್ಲ
ಅಯ್ಯೋ, ಫೋನ್ ಕ್ಲಾರಿಟಿ ನೋಡು.
ಅದಕ್ಕೂ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಅಲ್ಲ.
ಅಯ್ಯ, ಅವಾಗ ಸ್ಯಾಮ್ಸಂಗ್.
ಸುಖಿ ನೋಡು, ಪಾರ್ಲರ್ಗೆ ಹೋಗ್ತಾರ ತಾನೇ ಇದು.
ಹಾ.
ಒಂದ್ಸತಿ ನೀನು ರಶ್ ಅಲ್ಲಿ ಬಿಡ್ಸಿ ಬಿದ್ದು ಬಿಟ್ರಲ್ಲ.
ಶುಕಿ ನೋಡಿ ಹೆಂಗೋಳೆ ಇಷ್ಟೇ.
It's very ತುಂಬ ಫ್ಲಾಲೆಸ್ ಆಗಿದೆ, ಒಂದು ನೀಟ್ ಬೇಸ್ ಕೊಡುತ್ತೆ. ಯಾವುದೇ ಮೇಕಪ್ ಮಾಡಿಕೊಂಡ್ರೆ ನಾವು ಜಸ್ಟ್ ಇದು ಮಾಡಿಕೊಂಡ್ರೆ ಸಾಕು.
ಇಲ್ಲೇ ಕುತ್ಕೊಂಡ್ ಮಾಡ್ದಿಕ್ಕು ನೀನ್ ನೆಕ್ಸ್ಟ್ ವಿಡಿಯೋಸ್ ಎಲ್ಲ.
ಹ್ಞೂ, ಸರಿ ಮ್ಯಾಮ್.
ಸಿಂಪಲ್ ಮೇಕಪ್ಗೆಲ್ಲ ಈ ಥರ ಓವರ್ ಫ್ರೀಕಿ ಫ್ರೀಕಿಯಾಗಿ ರೆಡಿ ಆಗೋಕ್ಕೆ ಇಷ್ಟ ಇಲ್ದಿರೋರಿಗೆ ಇದು ಒಂದು ಒಳ್ಳೆ ಫಿನಿಶಿಂಗ್ ಕೊಡುತ್ತೆ.
ಇವಾಗ ಕೆಳಗೆ ಕುತ್ಕೊಂತೀಯಲ್ಲ, ಇದು ನೋಡು, ಹೈಲೈಟ್ ಆಗಿ ಕಾಣಿಸ್ತಿದೆ.
ನನಗಿದು ತುಂಬಾ ಇಷ್ಟ. Personally I prefer this to use. Beauty.
ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಟಿಫಿನ್ ಮಾಡಿದೆ, ಇಡ್ಲಿ ಮತ್ತು ಚಟ್ನಿ. ಇದು ನಮ್ಮ ಹೋಟೆಲ್ದು.
ಇದೇನು ಗೊತ್ತಾ?
ಫೋನ್ ಚಾರ್ಜರ್ಗಂತ ತರಿಸ್ದೆ ಗೈಸ್, ಇದು ಕೇಸು. Let see ಹೇಗಿದೆ ಅಂತ.
ನಂಗೆ ನೋಡಿಸ್ಬೇಡ.
ಆ ಚೆನ್ನಾಗಿಲ್ದಿರೋದು ನನ್ ಕೊಟ್ಬಿಡ್ಬೇಡ.
ಏ ನಿಂಗೆ
ಏಯ್, ಏನೇ ಕೆಟ್ಟ ಒಯ್ಯೋದು ಗೈಸ್ ಇವಳು. My god, my god, quality ಅಂತೂ ಚೆನ್ನಾಗೇ ಬಂದಿದೆ. Will see, open ಮಾಡಿ. ಏನಕ್ಕೆ ಇದರಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡೋದು?
ಇಂದ ಇದ್ರ ಮೇಲೆ ಇಕ್ತೀನಿ ಇನ್ಸ್ಟಾಲ್.
ನಾನು ನಾರ್ಮಲ್ದೇ ಆರ್ಡ್ರ್. ಇದೇನಕ
ಅದಕ್ಕೆ ಗೊತ್ತಾದಾಗ ನೋಡ್ಕೊಳೋಣ.
ಕೊಡ್ದಾರೇನಿ ಇದು?
Look at this guys, it's not
So beautiful,
ಚೆನ್ನಾಗೇ ಇದೆ.
ಚೆನ್ನಾಗೇ ಐತೆ ಗೈಸ್. ಆಗ್ತಾ ಇಲ್ಲ ಫೋನ್ ಕಾ Bro.
ಆಮೇಲೆ ಇದೊಂದು ಕ್ಯೂಟ್ ಲಿಟಲ್ ಹಾರ್ಟ್ ಕೊಟ್ಟಿದ್ದಾರೆ. Wow, look at that guys. ಇದು ಆತ ಇಲ್ಲ, ಫಿಟ್ ಆತ ಇಲ್ಲ ಇದ್ರ ಒಳಗಡೆ. I am so happy for it.
co ಇನ್ನೊಂದು ಇನ್ನೊಂದು ಟ್ರೈ ಮಾಡಕ್ಕ.
ಏ ಇಲ್ಲ, ಆಗುತ್ತೆ ಅನ್ಕೊಂತೀನಿ, ಪುಷ್ ಮಾಡ್ಬೇಕು.
ರಶ್ಮಿ ಅಕ್ಕ ಟ್ರೈ ಮಾಡು.
ಏ ಹೋಗಲೇ, ಆಗ್ತೈತೆ. ಸ್ವಲ್ಪ ಪುಷ್ ಮಾಡ್ಬೇಕು ಗೈಸ್.
ನೋಡಿ guys, it's so good.
ಹ್ಞೂ, ಸೋ ಗುಡ್,
Wow ಅಲ್ಲ, ಚೆನ್ನಾಗಿ ಮುದ್ದು ಬೇಬಿ ಹಾರ್ಟ್ ಇದು.
ಚೆನ್ನಾಗೈತೆ. ಎಲ್ಲೇ ರಶು ಇದು ಇನ್ನು ವೈರು?
ನೋಡಿ ಗೈಸ್, ಅವಳು ನನ್ನ ಹತ್ರನೂ ಐಫೋನ್ ಐತೆ ಅಂತ ಗೊತ್ತು, ಆದರೂ ನನ್ನ ತಂಗಿ ತಾನೇ, ಒಂದು ನೂರೈವತ್ತು ರೂಪಾಯಿ ತಾನೇ ಅಂತ ನಾಲ್ಕು ಬುಕ್ ಮಾಡಿಲ್ಲ ಗೈಸ್ ಅವಳು.
ಹ್ಞೂ, ಎಲ್ಲ ಕೊಡಿಸ್ತೀನಿ ಗೈಸ್, ಇನ್ನೇನು ಕೊಡಿಸ್ಬೇಕು ಇವಳ್ಕ?
ನೀನು ಏನೇ ಕೊಡಿಸ್ಬಿಟ್ಟಿದ್ಯಾ ಹಂಗೆ ಹೇಳ್ತೀಯ? ಥೂ.
ಹಾಂ, ಏನಂದೆ?
ಥೂ ಅಂದೆ.
ಹೆಂಗೆ ಹಾಕೋದಿದು?
ಕೊಡ್, ನಾನು ಹಾಕ್ತೀನಿ, ನಿಂಗೆ ಬರಲ್ಲ, ನಿಂಗೆ ಗೊತ್ತು.
ಏ ಏನೇ ಹಂಗೆ ಅಂಡರ್ ಎಸ್ಟಿಮೇಟ್ ಮಾಡೋದು ನನ್ನ ಬ್ರೋ. ಇದು ಇಲ್ಲಿಂದ ಹಾಕ್ಬೇಕು, ಸುತ್ತಬೇಕು ಗೈಸ್ ಇದು ಈ ಥರ ಅಷ್ಟೇ. ಹೌದಾ?
ನೋಡ್ಸು ಸ್ವಲ್ಪ.
ಈ ಥರ ಈ ಥರ ಸುತ್ತಬೇಕಷ್ಟೇ ಟೈಟಾಗಿ
ನಿನ್ ಬೆಳ್ಳೆ ಐತೆ ದೀಪ್ತಿ.
ಈ ಥರ ನಂದು ಈ ಥರ ಸುತ್ತೋದಷ್ಟೇ ಫ್ರೆಂಡ್ಸ್.
ಗೈಸ್, ಇವಳ ಹೆಸರು ದೀಪ್ತಿ, ನಿಮಗೆ ಗೊತ್ತಾ ಅದು? ದೀಪು ದೀಪು ಅಂತ ಇವಳ ಹೆಸರೇ ದೀಪು ಮಾಡಾಕಿದ್ದೀನಿ. She is Deepti. Deepti ದೆವ್ವ ಇವಳು ಗೈಸ್. ಅಮ್ಮಗ್ ನೋಡ್ರಿ, ದೆವ್ವ ಬಳದಕ್ಕೆ ಮಾಡ್ತಾಳೆ.
ಏಯ್ ಮಾ
ಚೇಳ್ ಚಪಾತಿ ಗೈಸ್ ಇವಳು. ಮೇ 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 ಅಂತಾಳೆ ಯಾವಾಗ್ಲೂ.
ಏಯ್ ಏನು ಹಂಗನ್ನೋದು? ನಮ್ಮಮ್ಮನ ನಾನು ಕರೆದ್ರೆ ನೀನು.
ಚೈಲ್ಡ್ ಮುಂಡೆ. ಏಯ್ ಕೊಡಿಲಿ, ಇವತ್ತೆಲ್ಲ ಮಾಡ್ತೀಯ ಇದನ್ನೇ ಇವತ್ತೆಲ್ಲ ಮಾಡ್ಬಿಡ್ತಾಳೆ ಗೈಸ್ ಇವಳು. ಹೆಂಗ್ ಗೊತ್ತಾ ಗೈಸ್, ಒಂದು ಸತಿ ಫೋನ್ ಚಾರ್ಜ್ಗೆ ಹಾಕೊಂಡು ಕುತ್ಕೊಂಡ್ಲು ಏಯ್ಟಿ ಪರ್ಸೆಂಟ್ ಖಾಲಿ, ಏಯ್ಟಿ ಪರ್ಸೆಂಟ್ ಫುಲ್ ಚಾರ್ಜಿಂಗ್ ಖಾಲಿ ಆಗೋ ತನಕ ಕದ್ಲದೇ ಇಲ್ಲ ಗೈಸ್ ಇವಳು.
ಹಾಂ, ನಮ್ಮ ಬಾಯ್ ಫ್ರೆಂಡ್
ಇರ್ತಾಳೆ.
ರೇಗಿಸ್ತಾವಳು. ನಂಗೆ ಎಷ್ಟು ಕೆಲಸ ಇರುತ್ತೆ ಅಂತ ಇವಳ್ಗೇನು ಗೊತ್ತು ಫ್ರೆಂಡ್ಸ್.
ಒಂಚೂರು ಮನೆಗೆ ಮನೆಗಿರೋ ಟೈಮ್ ಕೊಡಬೇಕು ಅನ್ನೋದೇನಿಲ್ಲ ಗೈಸ್ ಇವಳು.
ಇನ್ನು ನಿನ್ನ ಜೊತೆಗೆ ನಾನೇ ಟೈಮ್ ಸ್ಪೆಂಡ್ ಮಾಡೋದು, ನೀನೇ ನಂಗೆ
ಅಪ್ಪಾ, ಎಕ್ಸ್ಟ್ರಾ ನೆಟ್ ಬೇರೆ ಹಾಕೊಂಬಿಡ್ತಾಳೆ ಗೈಸ್. ರೀಲ್ಸ್ ನೋಡ್ತಾಳೆ ನೋಡ್ತಾಳೆ ನೋಡ್ತಾಳೆ, ಅವಳು ಬೆಳ್ಳುಗಳೆಲ್ಲ ಸೊಟ್ಟು ಸೊಟ್ಟಿಗೋಗ್ಬಿಟ್ಟವೆ ಗೈಸ್ ಫೋನ್ ಹಿಡ್ಕೊಂಡು ಹಿಡ್ಕೊಂಡು.
ಇಂಥದ್ದು ಹೇಳು ಅಂದರೆ ಚೆನ್ನಾಗಿ ಹೇಳ್ತಾಳೆ ಫ್ರೆಂಡ್ಸ್ ಇವಳು. ಇವಳು ಮಾತೆಲ್ಲ.
ನೋಡ್ರಿ ಗೈಸ್, ಎಂಥ ಟಮಟೆ ಕಲರ್ ಸೆಲೆಕ್ಟ್ ಮಾಡ್ಕೊಂಡವಳೆ,
ಏಯ್ ಟಮಟೆನ ಇದು?
ಚೆನ್ನಾಗೇ ಐತೆ.
ಇವಳು ಕೇಳೋದು ಗೈಸ್, ಇದ್ಲೇ ಇವಳು ಬಟ್ಟಿಲ್ಕೆ ತಗೊಳವಾಗ ಇವಳು ಎಲ್ಲ ಚೆನ್ನಾಗೈತ ದೀಪು ಹೇಳೆ ಹೇಳೆ ಅಂತ ಹೇಳಿ ತಕೊಂತಾಳೆ ಫ್ರೆಂಡ್ಸ್. ಇವಾಗ ಬಿಲ್ಡಪ್ ತಕೊಂತಾವಳೆ.
ಇದು ಹಿಂಗೆ ಸ್ಪ್ರಿಂಗ್ ಗೈಸ್ ಇದು.
ನನ್ನ ಚಾರ್ಜರ್ ಇವಳು ಯಾವಾಗೂ
ನಮ್ಮ ಬಾಯಿ ಸ್ವಲ್ಪ
ಹಾಕೊಂಡು ಹಾಕೊಂಡು ಹಳೇದು ಮಾಡಾಕ್ಬಿಟ್ಟವಳು. ಇವಳ್ದು ಹೊಸ ಚಾರ್ಜರ್ ಅಂದ್ಬಿಟ್ಟೆ ತಿಕ್ಕೊಂಡು ಅಮ್ಮಕ್ಕೆ ಡುಮ್ಮಕ್ಕೆ ಡುಮ್ಮ.
ಮುಟ್ಟೆ ಇನ್ನ ನನ್ನ ಚಾರ್ಜರ್ ಶಂಪಕ್ಕೆ ತಕ್ತೀನಿ ಈಗ.
ನಾನೇಕೆ ನಿನ್ನ ಚಾರ್ಜರ್ ಇಟ್ಕೊಂಡು ಹೋಗಲಿ? ನಂದಿವಾಗ ಹೊಸ ಚಾರ್ಜರ್, ಅಫಿಷಿಯಲ್ ಚಾರ್ಜರ್, ಡಿಫ್ರೆಂಟ್.
ಹಾಂ ಹೋಗು, ಇನ್ನ ಈಟ್ ಬತ್ತೈತಿ ಇದೆಲ್ಲ ಹಾಕಿದ್ರೆ ಇನ್ನೇನು.
ಹಾಂ, ಏ ಎಷ್ಟೊಂದು ಜನ ಹಾಕೊಂತಾರಲ್ಲ, ಅವಳು ಕೊಟ್ಬಿಡ್ಲಿ ಅಂತ.
ಏ ಹೋಗಿ ಪೆಂಗಿ, ನಾನು ಬುಕ್ ಮಾಡ್ಕೊತೀನಿ ಬೇಕಾ? ನಾನು ಈ ಬೊಂಬೆದ್ ಮಾಡ್ ನಾನು ಬೊಂಬೆದ್ ಮಾಡ್ಕೊತೀನಿ ಹೋಗಲೇ.
ಇವಾಗ ನೋಡಿ ಗೈಸ್, ನನ್ನ ಕಾಪಿ ನಮ್ಮ ಅಕ್ಕ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಕೊಡ್ಸೇ ಇಲ್ಲ ಗೈಸ್. ಯಾಕೆ ಇವಳು ಕೊಡ್ಸಲ್ಲ,
ನಾನು ತೆಗಿಸ್ಕೊಂತೀನಿ ಗೈಸ್, ನಾನು ಬೊಂಬೆ ತೆಗಿಸ್ಕೊಂತೀನಿ ಗೊತ್ತಾ?
ಇವಳು ಕೊಡ್ಸಲ್ಲ ಅನ್ ಹಾಂ, ನೀನೇನು ಶುಕ್ಕಿನ ಬೊಂಬೆ ತೆಕ್ಕೊಳಕ್ಕೆ?
ನಿಂಕೇನೆ.
ಏ ಚೈಲ್ಡು, ಹೋಗೋ ಸೈಡ್. ನಾನಾ ಚೈಲ್ಡು, ನೀನು ಚೈಲ್ಡು.
ನೀನು ಚೆಲ್ಲು.
ಏ ಏನು ಇಷ್ಟು ಉದ್ದ ಕೊಟ್ಟವ್ರಲೇ ಈ ವೇಸ್ಟು. ನೀ
ನಾನು ಹಾಕೊಂತೀನಿ ಕೊಡು.
ನಿಂದಕ್ಕೆ ಹಾಕೊಂಬಿಡು. ಏ ಇದು ಹೆಂಗೆ ಹಾಕೋದು?
ಈ ಕಿತ್ತೋದೈತೆ ಪೆದ್ಮುಂಡೆ ನೋಡಿ ಗೈಸ್. ಇದು ಇದು ಹಿಂಗೆ ಇರೇ ನೋಡಿ ಗೈಸ್, ಇದು ಹಿಂಗೆ ಪ್ಲಾಸ್ಟಿಕ್ ಕೊಟ್ಟವ್ರಲ್ವಾ, ಅದನ್ನ ಹಾಕಿ ಹಿಂಗೆ ಕೀಳ್ತವಳೆ ಪೆದ್ಮುಂಡೆ.
ಏಯ್ ಕೊಡೈತ ಬೆ ತಿಂದೆ. ಏಯ್ ಒಂದು ಮದುವೆ ಆಗೋ ಹುಡುಗಿ ಕ ಹಿಂಗೆ ಪೆದ್ ಮುಂಡೆ ಅಂತ ಮುಂಡೆ ಇಂಥ ಮುಂಡೆ ಅಂತೆಲ್ಲ ಮಾತಾಡ್ತಾರ? ಕೊಡೆ ಇಲ್ಲಿ ಕೊಡು.
ಅದು ನಾನು ಅನ್ಬೋದು, ನಿನ್ನ ಬಾಯಿ ಸ್ವಲ್ಪ.
ಅಮ್ಮ ಇದು ಯಾಕೋ ತಲೆನೋವು ಹಾಕೋದು ಫ್ರೆಂಡ್ಸ್.
ನಾನು ಹಾಕ್ತೀನಿ.
ಫೈನಲಿ ಕಂಪ್ಲೀಟ್ ಮಾಡಿದ್ವಿ. ತುಂಬ ಟೈಮ್ ತೊಗೊಂತು, ಬಟ್ ಸ್ಟಿಲ್ ವರ್ತ್ it ಅನಿಸ್ತು. ಚೆನ್ನಾಗಾಗಿದೆ ಇದು. ಸೊ ನಾನು ಈ ಕಲರ್ ಸೆಲೆಕ್ಟ್ ಮಾಡಿದೆ, it's trending ಅಲ್ಲ ಲ್ಯಾವೆಂಡರ್, ಅದಕ್ಕೆ. ಸೊ ಗಾಯ್ಸ್ ಇವಾಗ
ನಿನ್ನೆ ಹಿಡ್ಕೊ, ನಾನೇ ಹಿಡಿತೀನಿ. ಸೊ ಗೈಸ್, ಇವಳು ಒಂದು ಪೆದ್ಮುಂಡೆ ಯಾವಾಗ ಹಿಂಸೆ ಕೊಡ್ತೀವಿ.
ಸರು ಬಾರೋ ಬಾಯಿಲಿ. ಸೊ ನಾಳೆ ನಾವು ಪಾರ್ಟಿ ಮಾಡೋಣ ಅಂದ್ಕೊಂಡಿದ್ದೀವಿ. ನಾನು, ಸರ್ವೇಶ್, ರಶ್ಮಿ ಬರಲ್ಲಂತೆ ಗೈಸ್, ಅವಳೋಗಿಲ್ಲ. ನಮ್ಮ ಅಕ್ಕ ಮತ್ತು ಯಾರು ಅವನಿಗೇನೋ ಎಕ್ಸಾಮ್ಸ್ ಇದೆ ಇವಾಗ, ನೆಕ್ಸ್ಟು ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಅದೇನದು ಸೆಕೆಂಡ್ ಪಿ ಯು ಸಿಗೆ ಸೇರೋಕ್ಕೆ ಅಲ್ಲ ಡಿಗ್ರಿಗೆ ಸೇರೋಕ್ಕೆ ಏನದು exam, K set C T NEET ಬರಿತಾ ಇದ್ದಾನೆ.
C T NEET.
ಸೊ ನಮ್ಗೆ ಗೊತ್ತಿಲ್ಲ, ನಾವು ಕಾಮರ್ಸ್ ಸ್ಟೂಡೆಂಟ್ಸು, ಅದಕ್ಕೆ ಸೇರ್ಕೊತಾ ಇದ್ದಾನೆ. ಅದಕ್ಕೋಸ್ಕರ ಅವನು ಬರಲ್ಲ. ನಮ್ಮ ದಾರಿನಿ ಬರ್ತಾಳೆ, ಇವನು ಮಾದೇಶ್ ಬಂದ.
ಆಹಾ,
ನನ್ನ ಹೆಸರು ಮಾದೇಶ್ ಫ್ರೆಂಡ್ಸ್.
ಓ
ನಮ್ಮ daddy
one more one more ಅನ್ಬೇಕು ನಾಳೆ ತಿನ್ಬಿಟ್ಟು.
ಹ್ಞೂ, ಹೌದಂತೆ.
ಮಾದೇಶ್ ಮಾದೇಶ್ ಅಂತ ಕರಿತಾ ಇದ್ರು.
ಹ್ಞೂ. ಅಯ್ಯೋ, ನನ್ನ ಹೆಸರು ಸರ್ವೇಶ್ ಅಮ್ಮ, ಮಾದೇಶ್ ಅಲ್ಲ.
ಅವನು ವಾಲಿಬಾಲ್ ಆಡಿ ಆಡಿ ಕೋಬ್ರಾ ಆಗೋಗಿದ್ದಾನೆ ಗೈಸ್.
ಓ, ಬಾಂಬು, ಓಡ್ರಿ ಓಡ್ರಿ ಓಡ್ರಿ, ಮನೆಗೆ ಓಡ್ರಿ.
ಬಾಂಬ್ ತೆಂಗಿನಕಾಯಿ ಬಿದ್ದೋಯ್ತು ಗೈಸ್. ತೆಂಗಿನಕಾಯಿ ಯಾರಾದರೂ ಎತ್ತಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಓಡ್ತಾವ್ ನಾವು. ಅವರೇ ಎತ್ಕೊಳೋದು ನಮ್ಮರ್ದು ಗೈಸ್ ತೆಂಗಿನಕಾಯಿ ಎಲ್ಲ. ಅಷ್ಟೇ ಇವಾಗ ಅಪ್ಡೇಟ್.
ಟೀ ಮಾಡ್ಕೊಂಬ ಹೋಗು.
ಹಾಂ
ನಿಮ್ಗೊಂದು ನಿಜ ಗೊತ್ತಾ ಗೈಸ್, ಇವಳು ಎಲ್ಲ ಅಡುಗೆ ಮಾಡ್ತಾಳೆ, ಬಟ್ ಟೀ ಮಾಡಕ್ ಬರಲ್ಲ ಗೈಸ್ ಇವಳಿಗೆ. ಪೆದ್ಮುಂಡೆ.
ಅಯ್ಯೋ ಟೀ ಮಾಡೋದು ತಲೆನೋವು ಗೈಸ್, నాకు ಇಷ್ಟ ಆಗಲ್ಲ ಟೀ ಎಲ್ಲ ಮಾಡೋಕೆ. ಏ ಸರೇಶ, ಮಾದೇಶ, ಓ ಸರು.
ಹೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಕರ್ಕಿ ಅಂತ ಕಮೆಂಟ್ ಹಾಕೋನೆ.
ಬೇರೆ ಅಲ್ಲಿ ಕೊಡಿಸ್ತೀಯನಲ್ಲೇ ಏನ ಅಂತಲ್ಲ, ಏನೋ ಕೆಟ್ಟ ಮಾತು ಬೈತಲ್ ತಾನೆ ಅಮ್ಮ. ಹ್ಞೂ ಅಷ್ಟೇ ಗೈಸ್, ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಸಖತ್ತಾಗಿರೋ ವಿಡಿಯೋ ಬರುತ್ತೆ. ಸೊ ಅಲ್ಲಿ ಹೊಸ ಮನೆ ಹತ್ರ ಮಾಡ್ತೀವಿ. ಯಾಕೆ ಹೊಸ ಮನೆ ಒಳಗಡೆ ಮಾಡಲ್ಲ, ಆಚೆ ಅಲ್ಲಿ ಸ್ಪೇಸ್ ಇದೆಯಲ್ವಾ, ಅಲ್ಲಿ ತಂದೂರಿ ಚಿಕನ್ ಮಾಡಿ ತಿನ್ನೋಣ ಅಂದ್ಕೊಂಡಿದ್ದೀವಿ. Let's see. ಅದಕ್ಕೋಸ್ಕರನೇ ಈ ಮೀಶೋದಲ್ಲಿ ಇದನ್ನು ಬುಕ್ ಮಾಡಿದ್ದು. ಬಟ್ ತುಂಬಾ ಕೆಟ್ಟದಾಗಿ ಬಂದಿದೆ ಇದು ಸ್ಟಿಕ್ಸ್.
ನೋಡಿ ಗೈಸ್, ಇದೆ ಕಡ್ಡಿಗಳು, ಇದ್ರೊಳಗಡೆ ಚುಚ್ಚಿ ಚುಚ್ಚಿ ಬೇಯಿಸೋದು.
ಸರ್ ಹಂಗೆ ಮಿರರ್ ಹಾಕ್ಸೋದಲ್ಲ, ನೀನೇ ಹಾಕ್ಕೊಡು
ನೋಡ್ತದೆ. ಹ್ಞೂ ಸರಿ. ಹ್ಞೂ ಸರಿ.
ಪ್ಲೀಸ್, ನಂಗೆ ಓಡ್ಸೋಕೆ ಆಗ್ತಾ ಇಲ್ಲ.
ಹ್ಞೂ ಸರಿ.
ಏನಪ್ಪ ಟ್ರೀಟು ಟೆಂತ್ ರಿಸಲ್ಟ್ ಬಂದಮೇಲೆ?
ಟೆಂತ್ ರಿಸಲ್ಟ್ ಬಂದಮೇಲೆ ಅದೇ ಹೇಳಿದ್ರಲ್ಲ ತಿರುಪತಿ ವೆಂಕಟಸ್ವಾಮಿ ಗೋವಿಂದ ಗೋವಿಂದ
ತಿರುಪತಿ ಕರ್ಕೊಂಡು ಹೋಗ್ತಾನಂತೆ ಫ್ರೆಂಡ್ಸ್ ಇವನು. ಏಡುಕೊಂಡಲವಾಡ ವೆಂಕಟಸ್ವಾಮಿ ಗೋವಿಂದ ನಂಗಿಷ್ಟ.
ಗೋವಿಂದ.
ತಿರುಪತಿಗೆ ಹೋದ್ರೆ ಎಮೋಷನ್ಸ್.
ನೋಡಿ ಗೈಸ್, ಇವನೇ ಹೊಸ ಫೋನ್ ತಗೊಂಡ, ಐಫೋನು
ಐಫೋನು ಯಾವುದು?
ಆ ಇದಾ twelve pro
thirteen thirteen
thirteen pro sorry thirteen ಅಷ್ಟೇ.
ಅಷ್ಟೇಪ್ಪ, ಬಡವ್ರು ನಾವು.
ನಿಮ್ಮ ಸಾವುಕಾರ ಅಲ್ಲಪ್ಪ, ನೀವೇನು ಹೊಸ ಮನೆ ಕಟ್ತಾ ಇದ್ದೀರಾ, ಹೊಸ ಕಾರ್ ತೆಗಿತೀರಾ ಇನ್ನ?
ಓ ಹೌದು.
ಬರೀ ಹುಡ್ಗಿರ್ನೇ ಗೈಸ್ ಇವನ್ ರೀಲ್ಸಾಗಿ ನೋಡೋದು.
ಕೋ ಥೂ, ಹೋಗಕ್ಕ ಇದ್ಯಾವ್ದು?
ಪಾಪ ಫ್ರೆಂಡ್ಸ್, ಹುಡ್ಗಿರ್ ಜೊತೆನೇ ಮಾತಾಡಲ್ಲ ಗೈಸ್ ಅವ್ನು. ನಮ್ಮ ನನ್ನ ರಶ್ಮಿನ ಬಿಟ್ರೆ ಗಾನವಿ ಹತ್ರನೂ ಅಷ್ಟೇ ಅವನು. ಏನಕ್ಕ? ಹ್ಞೂ ಅಕ್ಕ ಅಷ್ಟೇ. ನಮ್ಮ ಹತ್ರ ಜಾಸ್ತಿ ಮಾತಾಡ್ತಾನೆ, ಯಾಕಂದರೆ ಚಿಕ್ಕವನಿಂದ ನಮ್ಮ ಜೊತೆನೇ ಇದ್ನಲ್ವಾ, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಮಾತಾಡ್ತಾನೆ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನು ಯಾರ ಜೊತೆನೂ ಮಾತಾಡಲ್ಲ. ಸರಿ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, keep smiling. ಈ ವಿಡಿಯೋ ಏನಾದರೂ ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. Bye bye, take care, love you all.
mehndi ತೋರಿಸ್ಬಿಡಂಗೆ ಪೆಂಗಿ, ಮೆಹಂದಿ.
ಹಾಂ, ಹೋಗ್ಬಿಟ್ಟೈತೆ ಫ್ರೆಂಡ್ಸ್ ಎಲ್ಲ.